ನೋಡಿ, ನಮ್ಮ ದೊಡ್ಡನೆ ಗ್ರಾಮದಲ್ಲಿ ಸಿಗುತ್ತಕ್ಕಂಥ ಜಮ್ಮು ನೇರಳೆ ನಮ್ಮ ಮಾದೇಶ್ ಅವರು ಮರ ಹತ್ಬಿಟ್ಟಿದ್ದಾರೆ.
ಗಣೇಶ್ ಅವರು ನೋಡಿ,
ಗಣೇಶ್ ಅವರು ಭಾಳ ಶುಗರ್ಗೆ ತುಂಬ ಒಳ್ಳೇದಂತ ಇದು. ನಮ್ಮ ಯೋಗೇಶ್ ಸರ್ ಅವ್ರು ಹೇಳ್ತಾ ಇದ್ದಾರೆ, ಶುಗರ್ಗೆ ತುಂಬ ಒಳ್ಳೇದಪ್ಪ ಇದು ಅಂದ್ಬಿಟ್ಟು ನಮ್ಮ ಯೋಗೇಶ್ ಅವರು ಎಡೆ ಬಿಡದಂತೆ ತಿಂತವ್ರೆ. ತುಂಬ ಚೆನ್ನಾಗಿದೆ.
ಹಂಗೆ ಬಿಡು, ಹಂಗೆ ಬಿಡು.
ಶುಗರ್ ಇಲ್ಲದೆ ಹೋದ್ರೆ ಶುಗರ್ ಬರಬಾರ್ದು ಅಂತ ತಿಂತವ್ರೆ. ಭಾಳ ಚೆನ್ನಾಗಿದೆ. Very nice, very nice. ಇನ್ನೂ ಮೇಲ್ಗಡೆ ಇನ್ನೂ ಚೆನ್ನಾಗಿದೆ. ಸೊ ಇದು ಜಮ್ ನೇರಳೆ, ಯಾವ ನೇರಳೆ ಅಪ್ಪ ಇದು? ಜಮ್ಮ ಮೇಕತ್ಬೇಕು ಇನ್ನೂ ಹಾಗಾರೆ.
ಯಾರು ತಿಂದ್ರೆ ಬಾರಣ.
ಪುರಾತನ ಮರ, ಪುರಾತನ ಮರ. ಸೊ ಈ ಜಮ್ನೇರಳೆ ಥರ ಕಾಣಿಸ್ತಾ ಇಲ್ಲ, ಜಮ್ನೇರಳೆ ಅಂತವ್ರೆ ನಮ್ಮ ಸ್ನೇಹಿತರು. ಸೊ ಇದು ಯಾವ ನೇರಳೆ ನೀವೇ ಕಮೆಂಟ್ ಹಾಕ್ಬಿಡ್ರಪ್ಪ. ಭಾರಿ ಅದ್ಭುತವಾಗಿದೆ ಮರ. ಇದು ಯಾರ್ದಣ್ಣ ಜಮೀನು? ಓ, ನಮ್ಮ ಪಾರ್ಪತ್ಯದಾರರು, ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯಲ್ಲಿ ಪಾರ್ಪತ್ಯದಾರರಾಗಿರ್ತಕ್ಕಂಥ KT ಪುಟ್ಟಪ್ಪರವರ ನೇರಳೆ ಮರ ಇದು. ತುಂಬ ಚೆನ್ನಾಗಿದೆ. ಹಾ ಹಾ ಬರ್ಬೇಕಿವೆಲ್ಲ. ಹಾ, ಇನ್ನೊಬ್ರು ಯಾರು ದಾನಿಗಳು ಇದೇ ತರ ಬಂದು ಮಾಡ್ಬೇಕಲ್ಲ.
ಏನ್ ಮಾಡ್ತಾವ್ರೆ? ಏನ್ ಗೌರಮ್ಮ, ಆಯ್ತಾ ನಷ್ಟ? ಯಾಕೆ?
ಪಾತ್ರದ ಇವೆಲ್ಲ ಸಾಲೆದ್ಯಾ, ಸ್ಕೂಲ್ದ್ಯಾ? ಹಾ, ಹೌದಾ. ಈ ದಿನ ಸೊ ದೊಡ್ಡನೆ ಗ್ರಾಮದಲ್ಲಿ ಸ್ವತಂತ್ರ ದಿನಾಚರಣೆಯ ನಿಮಿತ್ತ ನೋಡಿ ನಮ್ಮ ಯೋಗೀಶ್ ಸರ್ ಅವರು ಶಾಲಾ ಮಕ್ಕಳಿಗೆ ಮತ್ತು ಗ್ರಾಮಸ್ಥರಿಗೆ ಬೆಳಗಿನ ಒಂದು ತಿಂಡಿಯ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಸರ್ ಗುರುಗಳೇ, ಒಂದ್ಸಲ ತಿರುಗಿ ಹಂಗೆ ಸಾಕು. ಸೊ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ದಾನಿಗಳು, ಸೊ ಇಂತಹ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ನೀಡುವುದರ ಮೂಲಕ ಮಹದೇಶ್ವರರ ಕೃಪಾಶೀರ್ವಾದನ ಪಡೀರಿ. ಸೊ ಯಾಕೆಂದ್ರೆ ನಾವು ಏನಕ್ಕೆ ಈ ಒಂದು ಸಂದೇಶ ಸಲಹೆಯನ್ನು ನೀಡ್ತಾ ಇದ್ದೀವಿ ಅಂದ್ರೆ, ಇಲ್ಲಿ ಜನರಿಗೆ ಅವ್ರು ಬೇಕಾದಂತಹ ಯಾವುದೇ ತರಹದ ಅಗತ್ಯ ಮೂಲಭೂತ ಸೌಕರ್ಯಗಳು ಇಲ್ಲ. ಸೊ ಈ ಒಂದು ಶಾಲಾ ಮಕ್ಕಳಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಸಾಕಷ್ಟು ಜನ ದಾನಿಗಳು ಸೊ ಇಲ್ಲಿಗೆ ಒಂದಷ್ಟು ಅವ್ರು ಬೇಕಾದಂತಹ ಬುಕ್ಕು, ಪೆನ್ನು, ಪೆನ್ಸಿಲು, ಇನ್ನಿತರ ಸಾಮಗ್ರಿಗಳನ್ನು, ಬ್ಯಾಗು ಮತ್ತು ಅವ್ರಿಗೆ ಅವಶ್ಯಕವಾದಂತಹ ಸಾಮಗ್ರಿಗಳನ್ನು ವಿತರಿಸುವುದರ ಮೂಲಕ ಮಾನವೀಯತೆಯನ್ನು ಮೆರೀತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಆಗಾಗ ಆಗಾಗ ದಾನಿಗಳ ಆಗಮಿಸಿ ಈ ಒಂದು ಗ್ರಾಮದ ಏಳಿಗೆಗಾಗಿ, ಇಲ್ಲಿನ ಜನರ ಏಳಿಗೆಗಾಗಿ ಮತ್ತು ಶಾಲಾ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಸಹಕಾರಿಯಾಗಿರ್ತಾರೆ. ಸೊ ತಾವು ಸಹ ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಸೊ ಈ ತರಹದ ಒಂದು ವಿಚಾರಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳುತ್ತೇನೆ.
ಹಾ, ಲೈನ್ ನಿಂತ್ಕೊಳ್ಳಿ, ಆ ಕಡೆ ಈ ಕಡೆ ನೋಡ್ಬಾರ್ದು, ಕೈ ಕಾಲು ಮೇಲ್ ಕೆತ್ತಬಾರ್ದು. ಬರೀ ಓನ್ಲಿ ನೀವು ರಾಷ್ಟ್ರಗೀತೆ ಮಾತ್ರ ಹೇಳ್ಬೇಕು, ಇನ್ ಯಾವ್ದನ್ನೂ ಹೇಳ್ಬಾರ್ದು. ಹಾ ಹಾ ಪೂಜೆ ಮಾಡು. ಗಣೇಶ ಪೂಜೆ ಮಾಡು.
ಸೊ ಇಂದು ದೊಡ್ಡನೆ ಗ್ರಾಮದಲ್ಲಿ ಸ್ವತಂತ್ರ ದಿನಾಚರಣೆಯನ್ನ ಆಚರಿಸಲಾಗ್ತಾ ಇದೆ ಬಂಧುಗಳೇ. ಸೊ ಇದರ ನಿಮಿತ್ತ ಗ್ರಾಮಸ್ಥರಿಗೆ ಒಂದು ಪೂರಕವಾದ ವ್ಯವಸ್ಥೆಗಳನ್ನು ನಮ್ಮ ಯೋಗೇಶ್ ಸರ್ ಅವರು ಮಾಡಿಕೊಡೋದ್ರ ಜೊತೆಗೆ ಸೊ
ಬಾ ಮತ್ತೆ, ಬಾ ಮತ್ತೆ ನೀನೆ ಬಾ. ಬಾ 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 ಬಾ.
ಧ್ವಜವನ್ನ ಹಾರಿಸುವ
ಸುಮಂತ್
ಕಾರ್ಯಕ್ರಮ ಜರುಗಲಿದೆ.
ಯೋಗೇಶ್ ಸುಮಂತ್ ಎಲ್ಲಮ್ಮ ಮುರುಘ ಮುರುಘ ಬಂದ್ರ ಪ್ರಸಾದ್ ಕರ್ಕೊಂಡ್ ಬಂದ್ಯಾ?
ದೂದ್ಗಡ್ಡಿ ಕಾರಣ ರಾಮ ಮಂದಿರದವು.
ಒಂದ್ ಸಣ್ಣ ಟೇಬಲ್ ಅದಲ್ಲ.
ಬದುಕೆಲ್ಲ ವೇದನೆ, ದಿನ ದಿನವೂ ಶೋಧನೆ, ಈ ಬರಹ ಬರೆದೋನು ಮಾದೇವ ನೀ ತಾನೇ. ಉಸಿರುಸಿರು ನೀನೇನೆ, ಬೇರೇನು ನಾ ಕಾಣೆ, ಪರಿಹರಿಸು ಮಾದೇವ ಈ ನರಕಯಾತನೆ.
ಬಾರದೆ ದಯ ತೋರಬಾರದೆ, ಬರಿದಾದ ಬಾಳಲ್ಲಿ ಒಮ್ಮೆ ಬರಬಾರದೆ, ಕಂಬನಿಯ ಹರಿಸಿ ನಿನ್ನ ಮಹದೇಶ್ವರ ದಯ ತೋರೆಯ ಯೋಗೇಶ್ವರ ಮಹದೇಶ್ವರ.
ಅಕಸ್ಮಾತ್ ಬರ್ಲಿಲ್ಲ.
Welcome to Chrism Music World.
Bluetooth mode.
Wow, very nice. ನೋಡಿ, ಭಾರತಕ್ಕೆ ಇವತ್ತು ಸ್ವಾತಂತ್ರ್ಯ ಬಂತು. Wow, very nice. ನೋಡಿ, ಭಾರತಕ್ಕೆ ಇವತ್ತು ಸ್ವಾತಂತ್ರ್ಯ ಬಂತು. ಇಲ್ಲಿ ರಾಮಪುರದವ್ರು ಯಾರು ಓದ್ತಾ ಇರೋದು? ಏ ಬರ್ರ, ಬನ್ನಿ. ಏ ಬರಲ್ಲ ಬರಲ್ಲ, ಏನಿಲ್ಲ.
ವಿಶ್ರಾಮ್ ಸಾವಧಾನ್, ವಿಶ್ರಾಮ್ ಸಾವಧಾನ್. ಈಗ ನಮ್ಮ ಗ್ರಾಮದ ಜನಪ್ರತಿನಿಧಿಗಳಾದಂತ ಶ್ರೀ ಲಕ್ಷ್ಮಮ್ಮ ಅವರು, ಲಕ್ಷ್ಮಮ್ಮ ಪುಟ್ಬುದ್ಧಿ ಅವರು ನಮ್ಮ ಧ್ವಜಾರೋಹಣ ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೇನೆ ನಮ್ಮ ಊರಿಗೆ ತುಂಬಾ ದಾನಿಗಳಾದಂತ ಯೋಗೀಶ್ ಸರ್ ಅವರು ಬಂದು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರವನ್ನು ಕೊಟ್ಟು ಈ ಊರಿನ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ನಡಿಬೇಕಾದ್ರೆ ಯೋಗೀಶ್ ಸರ್ ಬಂದು ಸ್ವತಃ ಕಾರ್ಯತಃ ನಿಂತು ಮಾಡ್ತಾ ಇದ್ದಾರೆ. ಅವರು ಸಹ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೇನೆ ಊರಿನ ಗೌಡರು ಎಲ್ಲರೂ ಸಹ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ಲಿ ಲಕ್ಷ್ಮಮ್ಮ? ಇವ್ರ್ಯಾ?
ವಿಡಿಯೋ ಮಾಡು ಪ್ರಸಾದ, ಪ್ರಸಾದ ವಿಡಿಯೋ ಮಾಡು.
राष्ट्रगीत शुरू कर। अधिनायक जय हे भारत भाग्य विधाता, पंजाब सिंधु गुजरात मराठा द्राविಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. Salute. बोलो भारत माता की, महात्मा गांधी जी की, सुभाष चंद्र बोस जी की। वंदे वंदे वंदे।